Hi dears, welcome back. ನಾನು ಸಿಲಿಯಾ. ಇವತ್ತಿನ ವಿಡಿಯೋದಲ್ಲಿ ನಮಗೆ ಮಜ್ಜಿಗೆ ಹುಳಿ ಸಾರು ಯಾವ ರೀತಿ ಮಾಡೋದು ಅಂತ ನೋಡೋಣ. ಹಳ್ಳಿ ಕಡೆಯಲ್ಲಿ ಎಲ್ಲ ಮಾಡ್ತಾರೆ ನೋಡಿ, ತುಂಬ ಟೇಸ್ಟಿಯಾಗಿರುವಂತಹ ಮಜ್ಜಿಗೆ ಹುಳಿ. ಅನ್ನದ ಜೊತೆ ಇದೊಂದು ಸಾರಿದ್ರೆ ಸಾಕು, ಬೇರೆ ಏನು ಬೇಡ. ನಾನಿವತ್ತು ಮಧ್ಯಾಹ್ನಕ್ಕೆ ಮಜ್ಜಿಗೆ ಹುಳಿ ಸಾರು ಮತ್ತು ಪೊಟ್ಯಾಟೊ ಆಲೂಗಡ್ಡೆ ಪಲ್ಯ ಮಾಡಿದ್ದೆ. ಸೂಪರ್ ಟೇಸ್ಟ್ ಇದು. ನಾವಿವಾಗ ಹಳ್ಳಿ ಕಡೆ ಎಲ್ಲ ಅಜ್ಜಿಯಂದಿರೆಲ್ಲ ಮಾಡುವ ಅದೇ ಟೇಸ್ಟ್. ಯಾವ ರೀತಿ ಮಾಡೋದು ಅಂತ ನೋಡೋಣ. ವಿಡಿಯೋ ನೋಡ್ತಿದ್ದಂಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ನಾನಿಲ್ಲಿ ಇದೇ ರೀತಿ ಒಂದು ಪಾತ್ರೆಯಲ್ಲಿ ನಾನು ಮನೆಯಲ್ಲೇ ಮಾಡಿರುವಂತಹ ಮೊಸರಿದು ಸ್ವಲ್ಪ ಹುಳಿ ಇದೆ. ನಾವು ಹುಳಿ ಸಾರು ಮಾಡುವಾಗ ಸ್ವಲ್ಪ ಹುಳಿ ಇದ್ದ ಮೊಸರಾದರೆ ತುಂಬ ಚೆನ್ನಾಗಾಗುತ್ತೆ. ಪ್ಯಾಕೆಟ್ ಮೊಸರಲ್ಲಿ ಸಹ ನಮಗೆ ಮಾಡ್ಬೋದು. ಇದಕ್ಕೆ ನಾನಿವತ್ತು ಸೌತೆಕಾಯಿ ಹಾಕಿ ಮಾಡ್ತಾಯಿದ್ದೀನಿ. ಒಂದು ಸೌತೆಕಾಯಿಯ ಅರ್ಧ ಭಾಗದಷ್ಟು ತೆಗೆದಿದ್ದೀನಿ. ನೀವು ಇವಾಗ ಪ್ಯಾಕೆಟ್ ಮೊಸರು ಅಷ್ಟು ಹುಳಿ ಇರುವುದಿಲ್ಲಲ್ಲ, ಆಗ ನೀವು ತರಕಾರಿ ಏನು ಹಾಕದೆ ಸೌತೆಕಾಯಿ ಏನು ಹಾಕದೆ ಮಾಡಿ, ಆವಾಗ ಚೆನ್ನಾಗಾಗುತ್ತೆ. ಸ್ವಲ್ಪ ಹುಳಿ ಇರುವ ಮೊಸರಾದರೆ ಸೌತೆಕಾಯಿ ಹಾಕಿ ಎಲ್ಲ ಮಾಡಿದರೆ ಚೆನ್ನಾಗಿರುತ್ತೆ. ಇನ್ನು ಒಂದು ಮಣ್ಣಿನ ಪಾತ್ರೆ ತಗೊಂಡಿದ್ದೀನಿ. ಅದಕ್ಕೆ ಸಣ್ಣ ಸಣ್ಣ ಕಟ್ ಮಾಡಿದ ಸೌತೆಕಾಯಿ, ಒಂದು ಅರ್ಧ ಈರುಳ್ಳಿ ಕಟ್ ಮಾಡಿ ಹಾಕಿದ್ದೀನಿ. ಮತ್ತು ಅದಕ್ಕೆ ಕರಿಬೇವು ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿ, ಉಪ್ಪು, ಇದಿಷ್ಟು ಬೇಯಲಿಕ್ಕೆ ಬೇಕಾದಷ್ಟು ನೀರನ್ನು ಸಹ ಹಾಕಿ ಇದನ್ನು ಫಸ್ಟಿಗೆ ನಮಗೆ ಬೇಯಲಿಕ್ಕೆ ಇಡೋಣ. ಇನ್ನೊಂದು ಮಸಾಲೆ ರುಬ್ಬಬೇಕು. ಅದಕ್ಕೋಸ್ಕರ ಮಿಕ್ಸಿ ಜಾರಲ್ಲಿ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕಿದ್ದೀನಿ. ತೆಂಗಿನಕಾಯಿ ತುರಿ ಜಾಸ್ತಿ ಆಗಬಾರ್ದು, ಸ್ವಲ್ಪ ಒಂದು ನಮ್ಮ ಕೈ ಹಿಡಿಯಷ್ಟು ಸಾಕು. ಇನ್ನಿದಕ್ಕೆ ಖಾರಕ್ಕನುಸಾರ ಹಸಿಮೆಣಸಿನಕಾಯಿ. ನಾನಿವಾಗ ಗಾಂಧಾರಿ ಮೆಣಸು, ನಮ್ಮ ಕಡೆ ಗಾಂಧಾರಿ ಮೆಣಸು ಹಾಕಿ ಮಾಡೋದು ಈ ಮೊಸರು ಹುಳಿ, ತುಂಬ ಟೇಸ್ಟ್ ಆಗುತ್ತೆ. 1/4 ಚಮಚ ಜೀರಿಗೆ ಮತ್ತು ಸಣ್ಣ ಪೀಸ್ ಈರುಳ್ಳಿಯನ್ನು ಹಾಕಿದ್ದೀನಿ. ಇನ್ನಿದಕ್ಕೆ ಅರಶಿನ ಹುಡಿ ನೋಡಿ, ಒಂದು 1/4 ಚಮಚದಷ್ಟು ಅರಶಿನ ಹುಡಿ ಹಾಕಿ ಇದನ್ನು ನೈಸಾಗಿ ರುಬ್ಕೋಬೇಕು. ನೋಡಿ, ಇದೇ ರೀತಿ ನೈಸಾಗಿ ರುಬ್ಬಿದ್ದೀನಿ. ಇಲ್ಲಿ ನೋಡಿ, ನಾವು ಸೌತೆಕಾಯಿ ಎಲ್ಲ ಬೇಯಲಿಕ್ಕೆ ಇಟ್ಟಿದ್ದೀವ, ಚೆನ್ನಾಗಿ ಬೆಂದು ಆ ನೀರೆಲ್ಲ ಸ್ವಲ್ಪ ಡ್ರೈ ಆಗಿದೆ. ಇನ್ನು ನಾವು ರುಬ್ಬಿಟ್ಟಿರುವ ಮಸಾಲೆಯನ್ನು ಈ ಸೌತೆಕಾಯಿಗೆ ಹಾಕೋಣ. ಹಾಕಿ ಮಿಕ್ಸಿ ಜಾರನ್ನೆಲ್ಲ ಕ್ಲೀನ್ ಮಾಡಿ ಸ್ವಲ್ಪ ನೀರನ್ನು ಹಾಕಬೇಕು. ಯಾಕಂದರೆ ನಾವು ಇದಕ್ಕೆ ಮೊಸರು ಹಾಕೋದಿಲ್ಲ, ಜಾಸ್ತಿ ನೀರು ಹಾಕಬಾರ್ದು. ನೋಡಿ, ಈ ಒಂದು ಹದಕ್ಕೆ ಇರಬೇಕು. ಇನ್ನು ಇದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಕುದೀಲಿಕ್ಕೆ ಬಿಡಬೇಕು. ಇನ್ನು ಅದೇ ಮಿಕ್ಸಿ ಜಾರಿಗೆ ನಾವು ತೆಗೆದಿಟ್ಟಿರುವ ಮೊಸರನ್ನು ಹಾಕಿ ಲೈಟಾಗಿ ಒಂದೇ ಒಂದು ಮಿಕ್ಸಿ ಜಾರನ್ನು ತಿರುಗಿಸಬೇಕು. ಯಾಕಂದರೆ ಮೊಸರಲ್ಲಿ ಸ್ವಲ್ಪ ಇದೇ ರೀತಿ ಗಂಟು ಗಂಟಿರುತ್ತೆ. ಆ ಥರ ಗಂಟಿದ್ರೆ ಸಾರು ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಮಿಕ್ಸಿ ಜಾರಿಗೆ ಹಾಕಿ ಒಂದು ರೌಂಡ್ ಈಗ ಥರ ತಿರುಗಿಸಿದರೆ ಮೊಸರು ಒಳ್ಳೆ ಸಾಫ್ಟ್ ಆಗುತ್ತೆ. ಅದೇ ರೀತಿ ಆ ಗಂಟೆಲ್ಲ ಹೋಗುತ್ತೆ. ನೋಡಿ, ಇಲ್ಲಿ ನಾವು ಬೇಯಲಿಕ್ಕೆ ಇಟ್ಟಿರುವಂತಹ ಮಸಾಲೆ ಎಲ್ಲ ಬೆಂದು ಒಳ್ಳೆ ಕುದಿ ಬರ್ತಾ ಇದೆ. ಇದಕ್ಕೆ ನಾವು ಮಿಕ್ಸಿ ಜಾರಿಗೆ ಹಾಕಿ ಪಲ್ಸ್ ಮಾಡಿರುವಂತಹ ಮೊಸರನ್ನು ಹಾಕಬೇಕು. ಸ್ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಈ ಸ್ಟೇಜಲ್ಲಿ ಸ್ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ನಾನಿವಾಗ 2 ಬ್ಯಾಚಾಗಿ ಮೊಸರನ್ನು ಪಲ್ಸ್ ಮಾಡಿದ್ದೀನಿ, ಅದನ್ನು ಹಾಕಿದ್ದೀನಿ. ಹಾಕಿ ಮಿಕ್ಸಿ ಜಾರನ್ನು ಸಹ ಕ್ಲೀನ್ ಮಾಡಿ ಸ್ವಲ್ಪ ನೀರನ್ನು ಹಾಕಿ ಇನ್ನಿದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಉಪ್ಪು ಒಂದು ಸರ್ತಿ ನಾವು ಚೆಕ್ ಮಾಡ್ಕೋಬೇಕು. ಫಸ್ಟಿಗೆ ನಾವು ಸೌತೆಕಾಯಿ ಬೇಯಲಿಕ್ಕೆ ಇಡುವಾಗ ಸ್ವಲ್ಪ ಉಪ್ಪನ್ನು ಹಾಕಿದ್ದೀವಿ. ಇನ್ನು ಮೊಸರೆಲ್ಲ ಹಾಕಿ ಆದಮೇಲೆ ಒಂದು ಸರ್ತಿ ಉಪ್ಪು ಚೆಕ್ ಮಾಡಿ, ಬೇಕಂದರೆ ಇವಾಗ ನನಗೆ ಸ್ವಲ್ಪ ಉಪ್ಪು ಕಮ್ಮಿ ಇದೆ, ಅದಕ್ಕೆ ಇನ್ನೂ ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಮಿಕ್ಸ್ ಮಾಡ್ತಾ ಇರಬೇಕು, ಕುದಿಬಾರ್ದು. ಯಾಕಂದರೆ ಮೊಸರು ಕುದಿದ್ರೆ ಅದು ನೀರು ಮತ್ತು ಮೊಸರು ಬಿಟ್ಟು ಅದು ಒಡೆದೋಗುತ್ತೆ. ಅದಕ್ಕೆ ಈ ರೀತಿ ಮಿಕ್ಸ್ ಮಾಡ್ತಾ ಇದ್ದು ಕುದಿ ಬರುವಾಗ ನಾವು ಸ್ಟವನ್ನು ಆಫ್ ಮಾಡಬೇಕು. ನೋಡಿ, ಈ ರೀತಿ ಮಿಕ್ಸ್ ಮಾಡ್ತಾ ಇದ್ದು ಜಸ್ಟ್ ಕುದಿ ಮೇಲ್ಗಡೆ ಬರ್ತಾ ಇದೆ ಅಂತ ನಮಗೆ ಕಾಣುವಾಗಲೇ ನಾವು ಸ್ಟವನ್ನು ಆಫ್ ಮಾಡಿ ಇದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ಮಣ್ಣಿನ ಪಾತ್ರೆ ಎಲ್ಲ ಇಲ್ಲಾಂದರೆ ತನ್ನಷ್ಟಕ್ಕೆ ಅದು ಕುದೀತೆ, ಅಲ್ಲೇ ಕೂತು ಕುದೀತಾ, ಬಿಸಿ ಪಾತ್ರೆ ಬಿಸಿ ಇರುತ್ತಲ್ಲ ನೋಡಿ, ಇವಾಗ ಕುದಿ ಬರ್ತಾ ಇದೆ. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದು ಇದನ್ನು ಸ್ಟವ್ ಆಫ್ ಮಾಡಿದ್ದೀನಿ. ಆಫ್ ಮಾಡಿ ನಾವು ಸ್ಟವಿಂದ ಆಚೆ ಕಡೆ ಇಡೋಣ. ಇನ್ನು ಈ ಸಾರಿಗೆ ಒಳ್ಳೆ ಒಂದು ಒಗ್ಗರಣೆ ಕೊಡಬೇಕು. ಆ ಒಗ್ಗರಣೆಯಲ್ಲಿ ನಮ್ಮದು ಸಾರಿದ್ದು ಟೇಸ್ಟು ಮತ್ತು ಸ್ಮೆಲ್. ನೋಡಿ, ಒಂದು ಸಣ್ಣ ಪೀಸ್ ಈರುಳ್ಳಿಯನ್ನು ತಗೊಂಡಿದ್ದೀನಿ. ಅದನ್ನು ಸಣ್ಣ ಸಣ್ಣಾಗಿ ಇದೇ ರೀತಿ ಕಟ್ ಮಾಡಿ ಇಷ್ಟು ಹಾಕಿ ಒಗ್ಗರಣೆ ಕೊಟ್ಟರೆ ಮೊಸರು ಹುಳಿ ಸಾರು ಅಷ್ಟು ಟೇಸ್ಟ್ ಆಗುತ್ತೆ. ಒಂದು 2-3 ಎಸಳು ಬೆಳ್ಳುಳ್ಳಿಯನ್ನು ತಗೊಂಡು ಜಜ್ಜಿದ್ದೀನಿ. ಇನ್ನು ಫ್ರೆಶ್ ಆಗಿರುವಂತಹ ಸ್ವಲ್ಪ ಕರಿಬೇವು ಸೊಪ್ಪು, 1 ಅಥವಾ 2 ಒಣಮೆಣಸಿನಕಾಯಿ, ಆಮೇಲೆ ನಮಗೆ ಬೇಕಾದ ಸಾಸಿವೆ ಮತ್ತು ಮೆಂತೆಕಾಳು. ಇದಿಷ್ಟನ್ನು ಹಾಕಿ ನಾವು ಮೊಸರು ಹುಳಿ ಸಾರಿಗೆ ಒಗ್ಗರಣೆ ಕೊಟ್ಟರೆ ಅಷ್ಟು ಟೇಸ್ಟು, ಸ್ಮೆಲ್ಲು ಕೂಡ. ಫಸ್ಟಿಗೆ ಎಣ್ಣೆ ಬಿಸಿ ಆಗಲಿಕ್ಕಿಟ್ಟು, ಬಿಸಿ ಆದಮೇಲೆ ಸಾಸಿವೆ, ಮೆಂತೆಕಾಳು, ಜಜ್ಜಿದ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನಕಾಯಿ, ಕರಿಬೇವು ಸೊಪ್ಪು ಇದಿಷ್ಟನ್ನು ಚೆನ್ನಾಗಿ ಇದೇ ರೀತಿ ಫ್ರೈ ಮಾಡಿ ನಾವು ಮಾಡಿಟ್ಟಿರುವಂತಹ ಹುಳಿ ಸಾರಿಗೆ ಈ ಒಗ್ಗರಣೆಯನ್ನು ಹಾಕಿ ಮುಚ್ಚಿ ಒಂದು 5 ನಿಮಿಷ ಬಿಡಬೇಕು. ಆಮೇಲೆ ಓಪನ್ ಮಾಡುವಾಗ ಒಂದು ಒಳ್ಳೆ ಸ್ಮೆಲ್ ಬರುತ್ತೆ ನೋಡಿ, ಬಿಸಿ ಬಿಸಿ ಅನ್ನದ ಜೊತೆ ಇದು ಮಾತ್ರ ಸಾಕು, ಅಷ್ಟು ಟೇಸ್ಟ್ ಆಗುತ್ತೆ. ಒಂದು ಸಾರಿ ಆದರೂ ಇದೇ ರೀತಿ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.